ನನ್ನ ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ಒಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಬದುಕಿನ ಪ್ರತಿಯೊಂದು ಧ್ವನಿ, ಪ್ರತಿಯೊಂದು ದಿನ, ಪ್ರತಿಯೊಂದು ಹಕ್ಕನ್ನು ರಕ್ಷಣೆ ಮಾಡ್ತಿರೋದು ನಿಮ್ಗೆ ಯಾರು ಅಂತ ಗೊತ್ತಾ? ಸರ್ಕಾರನ ಅಥವಾ ಸಮಾಜನ? ಭಾರತದ ಸಂವಿಧಾನ. ನವೆಂಬರ್ ಇಪ್ಪತ್ತಾರು ನೈನ್ಟೀನ್ ಫಾರ್ಟಿ ನೈನ್ ಈ ದಿನ ನಮಗೆ ಕೇವಲ ಒಂದು ಪುಸ್ತಕ ಸಿಕ್ಕಿದ್ದು ದಿನ ಅಲ್ಲ, ಭಾರತ ದೇಶದ ದಿಕ್ಕು, ಭಾರತ ದೇಶದ ಗುರುತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿವಸ ಕುರಿತು ಸಂವಿಧಾನವನ್ನು ರಚನೆ ಮಾಡಿದ್ರು. ಇವಾಗ ನಾವು ಆ ಸ್ಥಾನದಲ್ಲಿದ್ದೀವಿ ಅಂದ್ರೆ ಅವ್ರು ಕೊಟ್ಟಂತಹ ಸಂವಿಧಾನ. ನಮ್ಮ ಭಾರತ ದೇಶದ ಸಂವಿಧಾನ ಜಗತ್ತಲ್ಲೇ ಅತಿ ದೊಡ್ಡ ಸಂವಿಧಾನ. ಬೇರೆ ಬೇರೆ ದೇಶಗಳಿಂದ ಬೇರೆ ಬೇರೆ ಸಂಸ್ಕೃತಿಗಳನ್ನ ಒಳಗೊಳಿಸಿ ಸಂವಿಧಾನವನ್ನು ಕೊಟ್ಟರು. ನಮ್ಮ ಭಾರತದ ಸಂವಿಧಾನದಲ್ಲಿ ಹಕ್ಕಿದೆ, ಕರ್ತವ್ಯ ಇದೆ, ಮತ್ತೆ ಸಮಾನತೆ ಇದೆ. ನಮ್ಮ ಭಾರತದ ಸಂವಿಧಾನದಲ್ಲಿ ಫಂಡಮೆಂಟಲ್ ರೈಟ್ಸ್ ಇದೆ, ಅಂದ್ರೆ ಮೂಲಭೂತ ಹಕ್ಕುಗಳು. ಆರ್ಟಿಕಲ್ ಹದಿನಾಲ್ಕು ಆರ್ಟಿಕಲ್ ಹದಿನಾಲ್ಕು ಬಂದು ಸಮಾನತೆಯ ಹಕ್ಕು. ಕಾನೂನಿನ ಮುಂದೆ ಪ್ರತಿಯೊಬ್ಬರು ಸಮಾನರು. ಅವನು ಯಾವುದೇ ಜಾತಿ ಆಗಿರಲಿ, ಯಾವುದೇ ಧರ್ಮ ಆಗಿರಲಿ, ಯಾವುದೇ ವ್ಯಕ್ತಿ ಆಗಿರಲಿ, ಅವನು ಕಾನೂನಿನ ಮುಂದೆ ಈಕ್ವಲ್. ಆರ್ಟಿಕಲ್ ಹತ್ತೊಂಬತ್ತು ವಾಕ್ ಸ್ವಾತಂತ್ರ್ಯ, ಅಂದ್ರೆ freedom of speech. Freedom of speech ಅಂದ್ರೆ ನಮ್ಮ ಹಕ್ಕಿಗಾಗಿ ನಾವು ನಮ್ಗೆ ಆಗ್ತಿರೋ ಶೋಷಣೆಗಳ ವಿರುದ್ಧ ಧ್ವನಿ ಎತ್ತೋದು ಫ್ರೀಡಮ್ ಆಫ್ ಸ್ಪೀಚ್, ಅದನ್ನ ವಾಕ್ ಸ್ವಾತಂತ್ರ್ಯ ಅಂತ ಹೇಳ್ತಾರೆ. ಮತ್ತೆ Article twenty one right to personal liberty. Article ಇಪ್ಪತ್ತೊಂದು ಬದುಕಿನ ಅಭಿವ್ಯಕ್ತಿ ಸ್ವಾತಂತ್ರ್ಯ. ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂದ್ರೆ ನಾವು ಇಷ್ಟ ಇಷ್ಟ ಬಂದ ರೀತಿಯಲ್ಲಿ ಬದುಕ್ಬೋದು. ಆಸ್ ಎ ಲಾ ಸ್ಟೂಡೆಂಟ್, ಸಂವಿಧಾನ ನನಗೆ ಕೇವಲ ಪುಸ್ತಕ ಅಲ್ಲ, ಅದು ನನ್ನ ಜವಾಬ್ದಾರಿ, ಅದು ನನ್ನ ಕರ್ತವ್ಯ. ಸಂವಿಧಾನವನ್ನು ಗೌರವಿಸುವುದು, ಸಂವಿಧಾನವನ್ನು ಕಾಪಾಡೋದು ಅದು ನಮ್ಮ ಕರ್ತವ್ಯ. ಸಂವಿಧಾನ ಅಂದ್ರೆ ಕೇವಲ ಒಂದು ಪುಸ್ತಕ ಅಲ್ಲ, ಅದು ಎಷ್ಟೋ ಜನರ ಬಡವರಿಗೆ ಬದುಕು ಕಟ್ಟಿಕೊಟ್ಟಂತಹ ಅದೊಂದು ಮಹಾನ್ ಗ್ರಂಥ. ಈ ಸಂವಿಧಾನ ದಿನದಂದು ಎಲ್ಲರೂ ಒಟ್ಟಾಗಿ ಒಂದು ಪ್ರತಿಜ್ಞೆ ಮಾಡೋಣ. ನ್ಯಾಯ, ಸಮಾನತೆ, ಸಹೋದರತೆ ಇದು ಕೇವಲ ಬಾಯಿ ಮಾತಲ್ಲ, ಪ್ರತಿಯೊಬ್ಬರು ಅದನ್ನ ಪಾಲನೆ ಮಾಡೋಣ. ಜೈ ಭೀಮ್, ಜೈ ಸಂವಿಧಾನ.